ಪಾತ್ರದಲ್ಲಿ ಒಳಹೊಕ್ಕು ಆ ಪಾತ್ರಕ್ಕೆ ಜೀವ ತುಂಬಿದಂತಹ ಪ್ರತಿಯೊಬ್ಬ ಮಕ್ಕಳು, ಪ್ರತಿಯೊಬ್ಬ ಕಲಾವಿದರು ಅವರಿಗೆ ಪ್ರೋತ್ಸಾಹ ನೀಡ್ತಾ ಇರುವಂತಹ ಸಾಸ್ತಾನ ಆ ಕುಟುಂಬದವರು, ಹಾಗೆ ಕರ್ನಾಟಕ ಕಲಾ ವೇದಿಕೆ ಅವರು ಕೂಡ ಈ ಯಕ್ಷಗಾನ ಈ ಕಲೆ ಏನಿದೆ ಅದನ್ನು ಬೆಳೆಸಬೇಕು ಅನ್ನೋ ದೃಷ್ಟಿನಲ್ಲಿ ಈ ಸಾಂಸ್ಕೃತಿಕ ಪ್ರದೇಶದಲ್ಲಿ ಮಾಡ್ತಾ ಇದ್ದಾರೆ. ಹಾಗೆ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯಮಾನ್ಯರು ಕೂಡ ಅವರಿಗೆ ಶುಭ ಹಾರೈಸಿದ್ದಾರೆ. ನನ್ನ ಈ ಕಾರ್ಯಕ್ರಮಕ್ಕೆ ಬರಮಾಡಿಕೊಂಡಂತಹ ಸಿರಿಗನ್ನಡ ಮಹಿಳಾ ವೇದಿಕೆ ಶ್ರೀಮತಿ ಭಾರ್ಗವಿ ಶ್ರೀಹರ್ಷ ಮೇಡಮ್ ಅವ್ರಿಗೂ ಕೂಡ ನಾನು ಧನ್ಯವಾದಗಳನ್ನ ತಿಳಿಸ್ತೇನೆ. ಬೆ- ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅನ್ನೋ ಹಾಗೆ ಚಿಕ್ಕ ಮಕ್ಕಳಲ್ಲಿ ಇರುವಂತಹ ಕಲೆ ಪ್ರತಿಯೊಬ್ಬರಲ್ಲೂ ಒಂದೊಂದು ಕಲೆ ಇರುತ್ತೆ. ಹಾಗಾಗಿ ಈ ಯಕ್ಷಗಾನ ಕಲೆ ಈ ಸ ಈ ಕಾಂಕ್ರೀಟ್ ನಗರ ಏನಿದೆ ಇಲ್ಲಿ ಕೂಡ ಈ ಕಲೆನ ಬೆಳೆಸಬೇಕು ಅನ್ನೋ ದೃಷ್ಟಿನಲ್ಲಿ ಈ ಸುಂದರ ಸಂಜೆಯ ಕಾರ್ಯಕ್ರಮ ನಿಜವಾಗ್ಲೂ ಒಂದು ಅರ್ಥಪೂರ್ಣ ಕಾರ್ಯಕ್ರಮ ಅಂತ ಹೇಳೋದಕ್ಕೆ ಬಯಸ್ತೇನೆ. ಈಗಾಗಲೇ ವೃಷಸೇನನ ಕಣ್ತುಂಬಿ ನಾವೆಲ್ಲರೂ ಕೂಡ ಆನಂದಿಸಿದ್ದೇವೆ. ಹಾಗೆ ಸಮುದ್ರ ಮಂಥನ ಕೂಡ ಮುಂದಿನ ನಾಟಕ ಕೂಡ ಪ್ರದರ್ಶನ ಆಗಿದೆ, ಆಗ್ತಾ ಇದೆ ಅಂತ ಹೇಳಿದ್ರು. ಒಟ್ಟಾರೆ ಈ ಕಾರ್ಯಕ್ರಮ ತುಂಬ ಅರ್ಥಪೂರ್ಣವಾಗಿ, ಸಮಯೋಚಿತವಾಗಿ, ಸಮಯ ಪರಿಪಾಲನೆಯನ್ನು ಮಾಡ್ಕೊಂಡು ಬಂದಿದ್ದಾರೆ. ಹೀಗೆ ಈ ಮುಂಬರುವ ಕಾರ್ಯಕ್ರಮಗಳಲ್ಲಿ ಮತ್ತಷ್ಟು ಇವರಿಗೆ ಯಶಸ್ಸು ಸಿಗಲಿ ಅಂತ ಆಶಿಸ್ತೇನೆ. ಹಾಗೆ ಎಲ್ಲರ ಬಯಕೆಯಂತೆ ಶ್ರೀ ಶ್ರೀನಿವಾಸ ಸಾಸ್ತಾನ್ ಅವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ಸಿಗಲಿ. ನಾವೆಲ್ಲರೂ ಅದಕ್ಕೆ ಬೆಂಬಲವನ್ನು ನೀಡೋಣ, ಅದಕ್ಕೆ ಬೇಕಾದಂತಹ ಪ್ರಯತ್ನವನ್ನು ನಾವೆಲ್ಲರೂ ಕೂಡ ಮಾಡೋಣ. ಎಲ್ರಿಗೂ ಶುಭವಾಗಲಿ. ಮತ್ತೊಮ್ಮೆ ಈ ಯಕ್ಷಗಾನ ಮಕ್ಕಳಿಗೂ ಕೂಡ ಅಭಿನಂದನೆ, ಇಡೀ ಸಮಗ್ರ ತಂಡಕ್ಕೆ ಈ ಅಭಿನಂದನೆಗಳನ್ನ ತಿಳಿಸೋದ್ರ ಮೂಲಕ ಮತ್ತೊಮ್ಮೆ ಈ ಸಿರಿಗನ್ನಡಂ ಗೆಲ್ಗೆ, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಧನ್ಯವಾದಗಳು.
ಮುಂದೆ ಅವರು ಕಲಿತಾ ಇದ್ರು, ಮುಂದೆ ಅವ್ರು ಸ್ಟೇಜಲ್ಲಿ ಕಾರ್ಯಕ್ರಮ ಮಾಡಲಿಕ್ಕೆ ಒಂದು ಧೈರ್ಯ ಬರಬೇಕು, ಹಾಗೆ ಅವರನ್ನು ಇಷ್ಟಪಡಬೇಕು ಅಂತ. ಈ ಚಿಕ್ಕಂದಿನಲ್ಲಿರುವಾಗ ಇಷ್ಟ ಇರ್ತದೆ, ಸ್ವಲ್ಪ ದೊಡ್ಡವರಾದ್ಮೇಲೆ ಇಷ್ಟ ಕಮ್ಮಿ ಆಗ್ತದೆ. ಆದ್ದರಿಂದ ಈ ದೊಡ್ಡವರೊಟ್ಟಿಗೆ ಚಿಕ್ಕವರನ್ನು ಸೇರಿಸಿ ಓಡಿಸಿದ ಹಾಗೆ ಮಾಡುವ ಒಂದು ಇದು. ಆದರೆ ಈ ಕಾರ್ಯಕ್ರಮಕ್ಕೆ ಬಂದ ಎಲ್ಲರಿಗೂ ಆತ್ಮೀಯವಾದ ವಂದನೆಗಳು. ಶ್ರೀ ರಾಮಚಂದ್ರ ಎಂ ಅವರು ಸಂಸ್ಕಾರ ಭಾರತಿಯ ಕಡೆಯಿಂದ ಇವತ್ತು ತಮ್ಮ ಬೇರೆ ಕಾರ್ಯಕ್ರಮಗಳಿದ್ದರೂ ಬಂದಿದ್ದರು. ಯಾಕಂದರೆ ಸಂಸ್ಕಾರ ಭಾರತಿಯಲ್ಲಿ ಸಮಾನ ಸುಮಾರು ವರ್ಷದಿಂದ ನಾನು ಇದ್ದೆ. ಆದರೆ ನಾನು ಯಕ್ಷಗಾನಕ್ಕೆ ಮಾತ್ರ ಸೀಮಿತವಾಗಿದ್ದು ಬೇರೆ ಕಾರ್ಯಕ್ರಮಗಳಲ್ಲಿ ಬಹಳಷ್ಟು ಹೋಗದೇ ಇದ್ದರೂ ಕಲೆಯ ಸಂಬಂಧಪಟ್ಟ ಎಲ್ಲ ಕಾರ್ಯಕ್ರಮಗಳನ್ನು ನಮಗೆ ಅವರು ಕೊಟ್ಟಿದ್ದಾರೆ. ಹಾಗೆ ಅವರು ಕಾರ್ಯಕ್ರಮಗಳನ್ನು ಮಾಡಿದ್ದೇವೆ. ಇದರಿಂದ ನಮಗೂ ಒಂದು ಸಂತೋಷ ಇದೆ. ನಮ್ಮ ಸನಾತನ ಸಂಸ್ಕೃತಿಯಲ್ಲಿರುವ ಕಲೆ ಸಾಹಿತ್ಯವನ್ನು ಪುನರುಜ್ಜೀವನಗೊಳಿಸುವುದು ನಮ್ಮೆಲ್ಲರ ನಿಮ್ಮೆಲ್ಲರ ಕರ್ತವ್ಯ.
ಶ್ರೀಮಠದ ವತಿಯಿಂದ ಸಾಧಾರಣ ಒಂದು ಹದಿನೆಂಟು ವರ್ಷದ ಇಂದ ಶುರು ಮಾಡ್ತಾ ಇದ್ದೇವೆ. ಇಲ್ಲಿ ದೊಡ್ಡ ಬಿಲ್ಡಿಂಗ್ ಕಟ್ಟುವ ಮೊದಲು ಸಣ್ಣ ಇದರಲ್ಲೂ ಸಹ ಕಾರ್ಯ ಮಕ್ಕಳಿಗೆ ತರಗತಿ ಮಾಡ್ತಾ ಇದ್ದು, ಶ್ರೀಮಠದಲ್ಲಿ ಎಲ್ಲ ನಮಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಆ ಸಹಕಾರ ಕೊಡುವುದರೊಂದಿಗೆ ಈ ಕಲೆಯನ್ನು ಅವರು ಬೆಳೆಸಿದ್ದಾರೆ, ನಾವು ಹೇಳಿಕೊಟ್ಟದ್ದಷ್ಟೇ, ನಾವು ಎಲ್ಲಿ ಅಂದ್ರು. ಹಾಗಾಗಿ ಶ್ರೀಮಠದ ಕಡೆಯಿಂದ ಶ್ರೀ ರಮೇಶ್ ಹೆಗಡೆಯವರಿದ್ದಾರೆ, ಅವರಿಗೆ ಆತ್ಮೀಯವಾದ ವಂದನೆಗಳು ಶ್ರೀ ರಮೇಶ್ ಹೆಗಡೆಯವರು. ಹಾಗೆ ಅವರೊಂದಿಗೆ ಇರುವವರು ನಮಸ್ಕರಿಸುತ್ತಾ, ಇಲ್ಲಿರುವ ಎಲ್ಲ ಗಣ್ಯರನ್ನು ವಂದಿಸುತ್ತಾ, ಬಂದವರ ಬಗ್ಗೆ ನಮ್ಮ ಎಲ್ಲ ಸ್ನೇಹಿತರನ್ನು ಬಂದದ್ದಕ್ಕಾಗಿ ಸಂತೋಷ ವ್ಯಕ್ತಪಡಿಸ್ತಾ ಇದ್ದೇನೆ. ಅಷ್ಟೇ ಅಲ್ಲದೆ ಇದು ಕೇವಲ ಒಂದು ದೊಡ್ಡ ಕಾರ್ಯಕ್ರಮ ಅಲ್ಲ, ಕೇವಲ ನಮ್ಮ ಮಕ್ಕಳು ಈ ಬೇಸಿಗೆ ಸಮಯದಲ್ಲಿ ಒಂದು ಪ್ರಸಂಗ ಮಾಡುವುದು. ಹಾಗೆ ವಾದಿರಾಜ್ ಅವರು ಹಾಗೆ ಕೇಳಿದ ಕೂಡಲೇ ಹೇಳ್ತಾರೆ, ನೀವು ಇಲ್ಲಿ ಎಲ್ಲ ಕೆಲಸ ಮಾಡಿ, ನಾವು ನಿಮಗೆ ಬೆನ್ನೆಲುಬಾಗಿದ್ದೇವೆ ಅಂತ. ನಿನ್ನೆ ಅದೇನು ಹೇಳಿದರು, ಇಲ್ಲಿ ನಿನ್ನೆ ಕಾರ್ಯಕ್ರಮ ಆಗಬೇಕಾಗಿತ್ತು, ಅಂದರೆ ಆ ದಿವಸ ತುಂಬ ಕಾರ್ಯಕ್ರಮ ಇರೋದ್ರಿಂದ ಮಾಡಲಿಕ್ಕಾಗಿಲ್ಲ, ಇವತ್ತು ಅವರು ಮಾಡಿದ್ದಾರೆ. ಶ್ರೀ ವಾದಿರಾಜ್ ಸಾಮಗ್ ಅವರಿಗೂ ಆತ್ಮೀಯವಾದ ವಂದನೆಗಳು. ಹಾಗೆ ಶ್ರೀ ಉಮೇಶ್ ಅನ್ನವರು ನಮ್ಮ ಕನ್ನಡ ಭಾಷೆ, ಇದು ನಮ್ಮ ಗೌರವಪೂರ್ವಕವಾಗಿ ಮಾತ್ರ ಕೊಡುವುದು, ಅದರಲ್ಲಿ ಬೇರೆ ಏನು ಇದಿಲ್ಲ. ಹಾಗೆ ಒಟ್ಟಿನಲ್ಲಿ ಈ ಕಾರ್ಯಕ್ರಮಕ್ಕೆ ನೆರವಾದ ಎಲ್ಲರನ್ನೂ ಆತ್ಮೀಯವಾಗಿ ವಂದಿಸಿ ಈ ನಮ್ಮ ಪ್ರಸಂಗವನ್ನು, ಇನ್ನುಳಿದುದು ಒಂದು ಪ್ರಸಂಗ ಒಂದು ಗಂಟೆ ಅಷ್ಟೇ. ಇದು ಸಮುದ್ರ ಮಥನ ಅಂದರೆ ಒಬ್ಬನಿಗೆ ಗರ್ವ ಬಂದರೆ, ಅಹಂಕಾರ ಬಂದರೆ ಏನಾಗ್ತದಂದ್ರೆ, ಈಗ ನಮಗೆಲ್ಲ ಗೌರವ ಬಂದರೆ ಏನೇನೋ ಮಾಡುವುದು. ದೇವೇಂದ್ರನಿಗೆ ಒಮ್ಮೊಮ್ಮೆ ಗರ್ವ ಬಂತಂತೆ. ಆ ಗರ್ವ ಬರುವುದು, ಅವನು ಶಾಪಗ್ರಸ್ತನಾಗುವುದು, ಅವನ ಸುವಸ್ತುಗಳನ್ನು ಕಳೆದುಕೊಳ್ಳುವುದು.